ಸಂಸ್ಥೆಗಳಲ್ಲಿ ಕ್ರಿಕೆಟ್ ಬಗ್ಗೆ ಅಷ್ಟು ಜಾಸ್ತಿ ಆಸಕ್ತಿ ಇರ್ತಾ ಇರಲಿಲ್ಲ, ಯಾಕಂದರೆ ಜಾಸ್ತಿ ಸಮಯ ಅದಲ್ಲಿ ಹೋಗುತ್ತೆ ಅಂತ. ಬಟ್ ಈಗ T20 ಬಂದ ಮೇಲೆ ನಮ್ಮ All India Police Sports Control Board ಏನಿದೆ, ಅದು ಸಿನ್ಸ್ ಶಾರ್ಟರ್ ವರ್ಷನ್ ಇರೋದ್ರಿಂದ ಇದು ಎನ್ಕರೇಜ್ ಮಾಡಬೇಕು ಅಂತ ಈಗ ಕೊನೆ ವರ್ಷ ಪ್ರಾರಂಭ ಆಗಿದೆ. ಸೊ ಈಗ ಎರಡನೇ ಟೂರ್ನಮೆಂಟ್ ಈ ಸತಿ ಆಗ್ತಾ ಇರೋದು. ಈಗ ವೆಸ್ಟ್ ಝೋನ್ದು ಈಗ ಇದು ಸರ್ದಿ ಏನಿತ್ತು ಅದು ಮುಗಿದಿದೆ. ಈಗ ಅದರಲ್ಲಿ ಒನ್ ಟೀಮ್ ಫೈನಲ್ ಇದಕ್ಕೆ ಹೋಗುತ್ತೆ. ಅಲ್ಲಿ ಕ್ವಾರ್ಟರ್ ಫೈನಲ್ಸ್ ಮತ್ತು ಸೆಮಿಫೈನಲ್ ಮತ್ತು ಫೈನಲ್ ಆಗುತ್ತೆ ಡೆಲ್ಲಿಯಲ್ಲಿ ಫೈನಲಿ, ಅದು ಮಾರ್ಚಲ್ಲಿ. ಸೊ ಅದರಿಂದ ಇದು ಒಳ್ಳೆ ಬೆಳವಣಿಗೆ. ಇದು ಸೆಕೆಂಡ್ ಟೂರ್ನಮೆಂಟ್ ಆಗ್ತಾ ಇರೋದು. ಮುಂದಿನ ದಿನಗಳಲ್ಲಿ ನಮ್ಮ ಪೊಲೀಸ್ ನವ್ರಿಗೂ ಸಹ ಯಾರಿಗೆ ಕ್ರಿಕೆಟ್ ಆಡೋ ಸಾಮರ್ಥ್ಯ ಇದೆ ಮತ್ತು ಅವ್ರಿಗೆ ಆಸಕ್ತಿ ಇದೆ, ಅವ್ರಿಗೆ ಮುಂದಿನ ದಿನಗಳಲ್ಲಿ ಅವರು not only ಬರೀ ಪೊಲೀಸ್ ಸಂಸ್ಥೆಗಳಲ್ಲಿ ಮಾತ್ರ ಅಲ್ಲ, ನ್ಯಾಷನಲ್ ಲೆವೆಲ್ ಮತ್ತು ಸ್ಟೇಟ್ ಲೆವೆಲ್ ಸಹ ಅವರು ಮುಂದೆ ಭಾಗವಹಿಸ್ಬೋದು ಅಂತ ಒಂದು ಅವಕಾಶ ಎಲ್ಲ ಪೊಲೀಸರು ಸಿಗುತ್ತೆ.
ಸರ್, ಈ ಮ್ಯಾಚ್ಗಳನ್ನ ತಾವು ವೀಕ್ಷಣೆ ಮಾಡಿದ್ರಿ.
Thank you.
ಗುಜರಾತ್ ಮತ್ತೆ ಮಹಾರಾಷ್ಟ್ರ ತಂಡ ಹೇಗೆ ಆಡ್ತು, ಅದ್ರ ಬಗ್ಗೆ?
ಭಾಳ ಚೆನ್ನಾಗಿತ್ತು, ರೋಮಾಂಚಕವಾಗಿತ್ತು. ಇನ್ಫ್ಯಾಕ್ಟ್ ನೀವು ನೋಡಿದ್ದೀರ, ಎಂಡಲ್ಲಿ ಕೇವಲ 8 ರನ್ ಮಾತ್ರ ವ್ಯತ್ಯಾಸ ಇತ್ತು. ದೋ ಸ್ವಲ್ಪ ಅವರು ಇನಿಷಿಯಲ್ ಟೈಮಲ್ಲಿ ಸ್ವಲ್ಪ ಅವರು ರನ್ ರೇಟ್ ಪಿಕಪ್ ಮಾಡಿಬಿಟ್ಟಿದ್ದಿದ್ರೆ I think ಅದು ಇನ್ನೂ ಬಹಳ ಕ್ಲೋಸಿಂಗ್ ಇದರಲ್ಲಿ ಇನ್ನೂ ಸ್ವಲ್ಪ ರೋಮಾಂಚಕ ಆಗ್ತಾ ಇತ್ತು. ಬಟ್ ವೆಲ್ ಪ್ಲೇಡ್, ವೆಲ್ ಚೆನ್ನಾಗಿ ಆಡಿದ್ರು. I think ಬೇರೆ ಮ್ಯಾಚ್ನೂ ಚೆನ್ನಾಗಾಗಿದೆ ಅಂತ ನನಗೆ ಹೇಳಿದ್ದಾರೆ. ಸೊ ಅದರಿಂದ I think this gives encouragement. ನಮ್ಮ ಬೇರೆ ಪೊಲೀಸ್ ಅವ್ರಿಗೂ ಸಹ ಎನ್ಕರೇಜ್ಮೆಂಟ್ ಸಿಗುತ್ತೆ. ನಮ್ಮ ಕರ್ನಾಟಕ ಪೊಲೀಸ್ ಟೀಮು ಸಹ ಇದೆ. ಅದು ಸದರನ್ ಝೋನ್ನಲ್ಲಿ ಬರ್ತದೆ. ಅದು ಬೇರೆ ಟೂರ್ನಮೆಂಟ್ ಆಗುತ್ತೆ, ಅದರಲ್ಲಿ ಭಾಗವಹಿಸ್ತಾರೆ.